ಗಿರಿನಾರ ಭಾರತ ಅನೇಕ ಪುಣ್ಯಕ್ಷೇತ್ರಗಳ ಬೀಡಾಗಿದೆ. ಗಿರಿನಾರ ಗುಜರಾತ್ ರಾಜ್ಯದ ಜುನಾಗಢ ಸಮೀಪದ ಶಿಖರ. ಇದನ್ನು ರೇವತ ಪರ್ವತ ಎಂದು ಕರೆಯುತ್ತಾರೆ. ಹಿಮಾಲಯ ಪರ್ವತಕ್ಕಿಂತಲೂ ಹಳೆಯದು. ಅತ್ರಿ ಮುನಿ ಹಾಗೂ ಸತಿ ಅನಸೂಯ ಸುಮಾರು 25 ವರ್ಷಗಳ ಕಾಲ ಇಲ್ಲೇ ಇದ್ದು ತಪಸ್ಸು ಮಾಡಿದ್ದರು ಎಂಬ ಐತಿಹ್ಯ ಇದೆ. ಶ್ರೀ ದತ್ತಚರಣ ದರ್ಶನ ಶಿಖರದ ತುತ್ತ ತುದಿಯ ಮೇಲೆ ಇದೆ. ಇಲ್ಲಿಗೆ ತಲುಪಲು 9999 ಮೆಟ್ಟಿಲುಗಳನ್ನು ಏರಿ ಹೋಗಬೇಕು ಎಂದು 108ಕ್ಕಿಂತಲೂ ಹೆಚ್ಚು ಬಾರಿ ಶಿಖರ ಏರಿ ದರ್ಶನ ಪಡೆದ ಹುಗಾರದ ಶ್ರೀ ದತ್ತ ಮಾಳಿ ಹೇಳಿದರು. ಧಾರವಾಡದ ಶ್ರೀ ದತ್ತ ಪಾದಯಾತ್ರಾ ಸಮಿತಿ ಹಾಗೂ ವಾಳ್ವೇಕರ್ ಪರಿವಾರ ಇವರ ಸಂಯುಕ್ತಾಶ್ರಯದಲ್ಲಿ ಗಿರಿನಾರ ಶ್ರೀ ದತ್ತ ಸತ್ಸಂಗ ಕಾರ್ಯಕ್ರಮದಲ್ಲಿ ನೆರೆದ ಭಕ್ತರನ್ನು ಉದ್ದೇಶಿಸಿ ಮಾತನಾಡಿದರು. ಇದೇ ಶಿಖರ ಪ್ರದೇಶದಲ್ಲಿ ದಿಗಂಬರ ಜೈನರ ಪವಿತ್ರ ಮಂದಿರಗಳಿವೆ. ಅದೇ ರೀತಿ ಅಂಬಾಮಾತಾ, ಗೋರಕ್ಷನಾಥ, ಹನುಮಾನ, ಕಾಲಭೈರವನಾಥ ಇನ್ನು ಹಲವಾರು ಮಂದಿರಗಳಿವೆ ಎಂದರು. ದತ್ತ ಮಂದಿರ ಸಮೀಪ ಕಮಂಡಲು ಕುಂಡ ಇದ್ದು ಬಂದವರಿಗೆಲ್ಲ ಸದಾಕಾಲ ಪ್ರಸಾದ ವ್ಯವಸ್ಥೆ ಮಾಡಲಾಗುತ್ತದೆ. ಈ ಪ್ರದೇಶದಲ್ಲಿ 33 ಕೋಟಿ ದೇವತೆಗಳು ವಾಸಿಸುತ್ತಾರೆ ಎಂಬ ನಂಬಿಕೆ ಇಟ್ಟು ಕಾರ್ತಿಕ ಮಾಸದ ಏಕಾದಶಿಯಿಂದ ಕಾರ್ತಿಕ ಹುಣ್ಣಿಮೆ ದಿನವರೆಗೆ 5 ದಿನ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಭಕ್ತರು ಸುಮಾರು 36 ಕಿಲೋಮೀಟರ್ ಸುತ್ತು ಪರಿಕ್ರಮ ಹಾಕುತ್ತಾರೆ. ಶಿವರಾತ್ರಿಯಂದು ನಾಗಾಸಾಧುಗಳು ಇಲ್ಲೇ ದೊಡ್ಡ ಜಾತ್ರೆ ಉತ್ಸವ ನಡೆಸುತ್ತಾರೆ. ಒಮ್ಮೆ ಆದರೂ ಕೂಡ ಈ ದತ್ತಚರಣ ನೋಡುವ ಭಾಗ್ಯ ನಿಮ್ಮದಾಗಲಿ ಎಂದರು. ಇನ್ನೋರ್ವ ಅತಿಥಿ ಶ್ರೀ ದತ್ತನ ಉಪಾಸಕರೂ ಆದ ಬೆಳಗಾವಿಯ ಶ್ರೀ ರಾವ್ಜಿ ದೇಶಪಾಂಡೆ ಇವರು ಇಂದಿಗೆ 66 ಬಾರಿ ಗಿರ್ನಾರ ಪರ್ವತ ಹತ್ತಿ ಶ್ರೀ ದತ್ತ ಪಾದುಕೆಗಳ ದರ್ಶನ ಪಡೆದ ಭಕ್ತರಾದ ಇವರು ಮಾತನಾಡಿ, ಈ ಪರ್ವತದಲ್ಲಿ ಕಾಡು ಪ್ರಾಣಿ ಇದ್ದರೂ ಯಾವ ಭಕ್ತರಿಗೂ ತೊಂದರೆ ನೀಡಿಲ್ಲ. ಔಷಧಿಯ ಗಿಡಗಳು ಇದ್ದು ಅದರ ಮಾಹಿತಿ ಶಿವರಾತ್ರಿ ದಿನ ಆಗಮಿಸುವ ನಾಗಾಸಾಧುಗಳಿಗೆ, ಸ್ಥಳೀಯ ಜನರಿಗೆ ಇದೆ ಎಂದರು. ಶ್ರೀ ದತ್ತ ದೇವರ ಬಗ್ಗೆ ತಮಗೆ ಆದ ಅನುಭವದ ಬಗ್ಗೆ ಹೇಳಿದರು. ಲೋಕಾಪುರದ ಶ್ರೀಮದ್ ಪರಮಹಂಸ ಪೂರ್ಣಾನಂದ ಮಹಾಸ್ವಾಮಿಗಳ ಮಹಾಸಂಸ್ಥಾನ ಶ್ರೀ ಕ್ಷೇತ್ರ ಜ್ಞಾನೇಶ್ವರ ಮಠದ 12ನೇ ಪೀಠಾಧಿಪತಿಗಳಾದ ಪರಮಪೂಜ್ಯ ಶ್ರೀ ಶ್ರೀ ಬ್ರಹ್ಮಾನಂದ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಅವರು ಮಾತನಾಡಿ, ದೇವರ ಸಾಧನೆ ಮಾಡಲು ಅಚಲವಾದ ನಂಬಿಕೆ, ದೃಢ ವಿಶ್ವಾಸ, ಕಠಿಣವಾದ ಪರಿಶ್ರಮದಿಂದ ಮಾತ್ರ ಸಾಧ್ಯ ಎಂದರು. ಗಿರಿನಾರ ಪರ್ವತ 108 ಬಾರಿ ಹತ್ತಿದ ಹುಗಾರದ ಶ್ರೀ ದತ್ತ ಮಾಳಿ ಹಾಗೂ 66 ಬಾರಿ ಏರಿ ದತ್ತ ಪಾದುಕೆಗಳ ದರ್ಶನ ಪಡೆದ ಬೆಳಗಾವಿಯ ಉದಯ್ ದೇಶಪಾಂಡೆ ಅವರಿಗೆ ಸನ್ಮಾನಿಸಿ ನೆರೆದ ಭಕ್ತರನ್ನ ಉದ್ದೇಶಿಸಿ ಮಾತನಾಡಿದರು. ನಮ್ಮ ಲೋಕಾಪುರ ಮಠ ಹಿಂದೂ ಮುಸಲ್ಮಾನ್ ಭಕ್ತರ ಸೌಹಾರ್ದಯುತ ಕೇಂದ್ರ ಸ್ಥಾನ ಆಗಿದೆ. ನಮ್ಮ ಮಠಕ್ಕೆ ಮೂಲ ಗುರುಗಳು ಮುಸಲ್ಮಾನ, ನಾವೆಲ್ಲ ಶಿಷ್ಯರು ಹಿಂದೂಗಳಾಗಿದ್ದೇವೆ. ಮಠದಲ್ಲಿ ಗುರುವಾರ, ರವಿವಾರ ಅಪಾರ ಭಕ್ತರ ಆಗಮನ ಇರುತ್ತದೆ. ಪ್ರತಿಯೊಬ್ಬ ಭಕ್ತರು ಎಲ್ಲ ಸಮಸ್ಯೆಗಳಿಗೆ ನಮ್ಮ ಗುರುಗಳು ನೀಡಿದ ಶಿಲಾಮಣಿಯ ತೀರ್ಥ ಹಾಗೂ ನಾವು ಕೊಡುವ ಭಸ್ಮದಿಂದ ಪರಿಹಾರ ಇಲ್ಲಿ ದೊರೆಯುತ್ತದೆ. ಮಾಟ ಮಂತ್ರ, ಭೂತ ಪಿಶಾಚಿಯ ಪೀಡೆ ಆ ಭಕ್ತರನ್ನ ನಿವಾರಣೆ ಮಾಡಲು ನಾನು ಇಂದು ಸಾಧಕರಿಗೆ ಸನ್ಮಾನ ಮಾಡಲು ಬಂದಿದ್ದೇನೆ ಎಂದರು.
2 ದಿನ ಬಿಟ್ಟು ಈ ಕಾರ್ಯಕ್ರಮಕ್ಕೆ
ಅವರು ಮಾಡಿದಂತಹ ಅನುಗ್ರಹದ ಪರಿಕಲ್ಪನೆಗಳಿರ್ಬೋದು, ಅತ್ಯಂತ ಶ್ರೇಷ್ಠತೆ.
ಸಮ್ಮತೆಯನ್ನು ನಮ್ಮಲ್ಲಿ ತಂದು ಕೊಡ್ತವೆ. ಅಷ್ಟು ದತ್ತನನ್ನು ತಮ್ಮಲ್ಲಿ ತಲ್ಲೀನ ಮಾಡಿಕೊಂಡಂತಹ ದೃಷ್ಟಾಂತಗಳನ್ನು ನಾವು ಸಾಮಾನ್ಯವಾಗಿ ಅವರಲ್ಲಿ ಕಾಣಬಹುದು. ಇವತ್ತು ದತ್ತ ಪಾದಯಾತ್ರಾ ಸಮಿತಿ ಧಾರವಾಡ ಮತ್ತು ಗಿರ್ನಾರ್ ಶ್ರೀ ದತ್ತ ಸಂಘ ಧಾರವಾಡ ಇವರಿಗೆ ಸನ್ಮಾನಿಸಿ ಗೌರವಿಸುವಂತಹ ಒಂದು ವಾಡಿಕೆ.
ಇನ್ನು ಪ್ರಾರ್ಥನೆಯನ್ನ ಅನಘಾಯ ಮಹಿಳಾ ಮಂಡಳಿಯ ಸದಸ್ಯರಿಂದ, ಕಾರ್ಯಕ್ರಮದ ನಿರೂಪಣೆ ನರೇಂದ್ರ ಬಾಳ್ವೇಕರ್, ಅತಿಥಿಗಳ ಪರಿಚಯ ಆನಂದ್ ಕುಲಕರ್ಣಿ, ಪ್ರಸನ್ನ ಜೋಶಿ ವಂದನಾರ್ಪಣೆ ಮಾಡಿದರು.
ಅದೇ ರೀತಿಯಾಗಿ ನಮ್ಮ ಹಿರಿಯರಾದಂಥ ಕುಲಕರ್ಣಿ ಮತ್ತು ಪ್ರಸನ್ನ ತೋಟ ಇಬ್ಬರಿಗೆ ಇದು ಮಾಡಿ. ಸುಂಕರ್ ಸರ್ ಇದ್ದ, ಸುಂಕರ್ ಸರ್ ಪರಿವಾರ 80 ವರ್ಷ. ಅವರು ಕೂಡ ನಮ್ಮ ಎಲ್ಲ ದತ್ತಪಾದಯಾತ್ರೆಗಳೊಳಗೆ ಭಾಗವಹಿಸಿದಾರೆ ಅಷ್ಟಲ್ಲ, ಗಿರ್ನಾರ್ ಕೂಡ ಏನು ಬಂದಾರೆ ಅವರು ದಯವಿಟ್ಟು ಬಂದು ನಮ್ಮ ಗುರುಗಳ ಕಡೆಯಿಂದ ಒಂದು ಸಾಲ ಹೊಂದಿಸಿ ಸನ್ಮಾನ ತೆಗೆದುಕೊಳ್ಬೇಕು. ಅದು ಕೊಡಕ್ಕೆ ಅದೇ ಕೈ ಕೊಡ ಬರ್ರಿ ಸರ್.
ಸ್ಪಷ್ಟವಾಗಿ ಹೇಳ್ಬೇಕಂದ್ರೆ ಸ್ವತಃ ದತ್ತ ಮಹಾರಾಜರೇ ಬಂದು ನಮ್ಮ ಜೊತೆ ಕೂತಾರಲಿಕ್ಕೆ ಎರಡು ಮಾತಿಲ್ಲ. ಬಂಧುಗಳೇ, ಸತ್ಸಂಗ ಇಲ್ಲಿ ತನಕ ಗಿರ್ನಾರ ಪರ್ವತ ಬಗ್ಗೆ ಬಹಳಷ್ಟು ಸವಿಸ್ತಾರವಾಗಿ ಹೇಳ್ಕೋತ ಬಂದಂತಾಗಿದೆ..